Hello everyone, welcome back to Preethi's Prapancha. ನಾನಿವತ್ತು ಟ್ಯೂಸ್ಡೇ ಆಫ್ಟರ್ನೂನಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಕೂಡ ಸ್ಕೂಲಿಗೆ ರಜಾ ಇತ್ತು, ಮಾರ್ನಿಂಗಿಂದ ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಅಮ್ಮ ಅಮ್ಮ
ಹಾಗೆ ಮಾರ್ನಿಂಗ್ ತಿಂಡಿಗೆ ದೋಸೆ ಮಾಡಿದ್ದೆ, ನೆನ್ನೆ ತೋರಿಸಿದ್ನಲ್ಲ ದೋಸೆ. ದೋಸೆ ಚೆನ್ನಾಗಿ ಬಂತು. ಬೆಳಿಗ್ಗೆ ಅವರಿಗೆ ದೋಸೆ ಮಾಡಿಕೊಟ್ಟೆ. ಬೆಳಿಗ್ಗೆದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ ಅವರು ಹೋಗೋ ಟೈಮಲ್ಲಿ, ಅದನ್ನ ಆ್ಯಡ್ ಮಾಡ್ತೀನಿ ನೋಡಿ.
ಅಮ್ಮ.
ಅರ್ಲಿ ಮಾರ್ನಿಂಗ್ ನಾಲ್ಕು ಗಂಟೆ ಆಗಿದೆ. ಇವರಿಗೆ ಫಸ್ಟ್ ಶಿಫ್ಟ್ ಇರೋ ಕಾರಣದಿಂದ ಇವರಿಗೆ ಟಿಫನಿಗೆ ದೋಸೆ ಮಾಡಿಕೊಡ್ತಾ ಇದ್ದೆ. ದೋಸೆಗೆ ಕಾಂಬಿನೇಷನ್ ಆಗಿ ಕಾಯಿ ಚಟ್ನಿ ಮಾಡ್ತಾ ಇದ್ದೆ. ಕಾಯಿ, ಹಸಿರು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಉಪ್ಪು ಹಾಗೆ ಕಡಲೆ ಹಾಕಿ ಆಡಿಸ್ಕೊಂಡೆ. ಅರ್ಲಿ ಮಾರ್ನಿಂಗ್ ಅಂತೂ ತುಂಬ ಚಳಿ ಇರುತ್ತೆ, ಹಾಗಾಗಿ ಫುಲ್ ಕವರ್ ಮಾಡ್ಕೊಂಡು ಹೋಗ್ತಿದ್ದಾರೆ ನೋಡಿ.
ಏನು?
ಕರ್ಣಂಗೆ ಸ್ಮಾಲ್ ಲೆಟರ್ಸ್ ನೋಡ್ಕೊಂಡು ಬರೀತಾನೆ, ಬಟ್ ನೋಡದೆ ಬರೆಯಕ್ಕೆ ಬರಲ್ಲ, ಹಾಗಾಗಿ ಅದನ್ನ ಸ್ವಲ್ಪ ಪ್ರಾಕ್ಟೀಸ್ ಮಾಡ್ಸೋಣ ಅಂತ ನೋಡ್ಕೋಬೇಕು Karna. A B C D E F G H I J K L M N O P Q R.
B C I J K L M N O P Q R S T U V W X Y Z.
Okay sir, you copy that.
ನೋಡ್ಕೊಬರಿನಾ?
Yes. First ಇಲ್ಲಿ ಟೂ ಟೈಮ್ ಎಷ್ಟಾಗುತ್ತೆ, ತ್ರೀ ಟು ಫೋರ್ ಟೈಮ್ಸ್ ಬರೀರಿ ನೋಡಿಕೊಂಡು, ಆಮೇಲೆ ನೋಡದೆ ಬರೆಯಕ್ಕೆ ಟ್ರೈ ಮಾಡಬೇಕು, ಓಕೆನಾ?
ಇಲ್ಲ, ಇಲ್ಲಿ ಫಸ್ಟ್ ಇವು ಬರಬೇಕಾ?
ಹೇ ಎಸ್ ಎಸ್ ಹೇಳ್ಕೊಂಡು ಬರೀರಿ.
ಮೇಲ್ಗಡೆ ಒಂದು right. A B C D E
ನಾನು ಹೇಗೆ ಬರ್ದಿದ್ದೀನಿ, ಯಾವ್ದು ಗೆರೆಯಿಂದ ಆಚೆ ಬಂದಿರುತ್ತೆ ಅದನ್ನ ಹಾಗಾಗೆ ಬರಿಬೇಕು.
F G S I J K.
H ನೋಡಿ, ನಾನು ಮೇಲ್ಗಡೆ ಬರ್ಕೊಟ್ಟಿದ್ದೀನಿ. ಇವಾಗ ಸಾಹೇಬ್ರು ಒಂದು ಟೈಮ್ ಬರೆದ್ರು ನೋಡಿಕೊಂಡು, ಇನ್ನೂ ಒಂದು ಟೈಮ್ ಬರೀರಿ.
A B C D D E F G S I J K.
Box ಒಳಗಡೆ ನೀಟಾಗಿ ಬರಿಬೇಕು.
ಇದು ಕಪ್ಪಲ್ಲಿ ಕೊಟ್ಟಿದ್ದು ಅವನಿಗೆ.
ಕೆ ಹೇಗೆ ಗೊತ್ತಾ ಮಗನೇ, ಕೊಡಿ ಇಲ್ಲಿ. ಇದು ಕ್ಯಾಪಿಟಲ್ ಲೆಟರ್ಸ್ ತರ ಕಾಣ್ತದೆ. ಕ್ಯಾಪಿಟಲ್ ಲೆಟರ್ ಕೆಗುನು ಸ್ಮಾಲ್ ಲೆಟರ್ ಕೆಗುನು ಏನು ಡಿಫ್ರೆನ್ಸ್ ಗೊತ್ತಾ? ಇಲ್ಲಿ ನೋಡಿ, ಇವಾಗ ಇದು ಬರ್ದಿದ್ಯಲ್ವಾ, ಇದು ಗೆರೆ ಇಲ್ಲಿಗೆ ನೇರ ಇದು ಬರ್ದು. ಇಲ್ಲಿ ನೋಡಿ, ಸ್ಟ್ಯಾಂಡಿಂಗ್ ಲೈನ್ ಸ್ಟ್ರೈಟ್ ಆಗಿರ್ಬೇಕು. ಇಲ್ಲಿ ನೋಡಿ, ಹಿಂಗೆ ಅರ್ಧಕ್ಕೆ ಹಾಕಬೇಕು, ಗೆರೆಯಿಂದ ಅರ್ಧದಲ್ಲಿ ಇರಬೇಕು ಇದು. ಇದು ಸ್ಮಾಲ್ ಲೆಟರ್, ಇದು ಕ್ಯಾಪಿಟಲ್ ಕ್ಯಾಪಿಟಲ್ ಲೆಟರ್.
ಇನ್ನೊಂಚೂರು ಅದನ್ನೇ ಓದ್ನ ಮಾಡ್ಲಾ?
ಹ್ಞೂ ಹೌದು. ದೋಸೆ ಹಾಕೊಡ್ಲಾ ಕರ್ಣ?
ಹ್ಮ್.
ಬೆಳಿಗ್ಗೆ ಯಾಕೋ ಸರಿಗೆ ತಿನ್ನಲಿಲ್ಲ ಅವನು, ನಿದ್ರೆಗಣ್ಣಲ್ಲಿ. ಓಕೆ ಕರ್ಣ, ಇವಾಗ ಕರ್ಣಂಗೆ ದೋಸೆ ಹಾಕ್ಕೊಡ್ತೀನಿ. ಹಾಗೆ ಇವತ್ತು ಕರ್ಣ ನಿನ್ನೆನೂ ರಜಾ, ಮೊನ್ನೆನೂ ರಜಾ, ಮತ್ತು ಇವತ್ತು ರಜಾ. ಮನೆ ಒಳಗಡೆನೇ ಇದ್ದಾನೆ. ಮಮ್ಮಿ ಮನೆಗೆ ಹೋಗಿದ್ರೆ ಹೊರ್ಗಡೆ ಆಟ ಆಡ್ತಿದ್ದೆ. ಇವಾಗ ಹೊರ್ಗಡೆ ಬಿಡೋ ಹಾಗೂ ಇಲ್ಲ, ಮಳೆ ಕಂಟಿನ್ಯೂಸ್ ಆಗಿ ಬರ್ತೈತಿ. ಇವತ್ತು ಪರವಾಗಿಲ್ಲ, ಬಿಸಿಲಿದೆ, ಆದರೂ ಒಳಗಡೆ ಚಳಿ ಇದೆ. ಈ ಸೀಸನ್ ಬಿಸಿಲೇ ಇರಲ್ಲ ಮಗ್ನೆ. ಇವಾಗಂತೂ ಮಕ್ಕಳನ್ನ ತುಂಬ ಕೇರ್ಫುಲ್ಲಾಗಿ ನೋಡ್ಕೊಳ್ಬೇಕು. ಬೇಗ ಜ್ವರ ಶೀತ ಆಗುವಂಥ ಚಾನ್ಸಸ್ ಇರುತ್ತೆ. ಅಕಸ್ಮಾತ್ ಜ್ವರ ಶೀತ ಆಗೋಯ್ತು ಅಂತಂದರೆ ಬೇಗ ಅಂತೂ ಕಡಿಮೆ ಆಗಲ್ಲ. ಹಾಗಾಗಿ ಒಳಗಡೆನೇ ಇರಿಸ್ಕೊಂಡಿದ್ದೀವಿ ಅವನ್ನ, ಹೊರಗಡೆ ಬಿಡದೆ. ನಮ್ಮಲ್ಲಿ ಹೆಚ್ಚಾಗಿ ದೋಸೆ ಇಡ್ಲಿ ಏನು ಮಾಡಲ್ಲ. ಅಕಸ್ಮಾತ್ ನಮಗೆ ತಿನ್ನಬೇಕು ಅನ್ನಿಸ್ದಾಗ ಮಮ್ಮಿ ಮನೆಯಿಂದ ಸ್ಕೂಲಿಗೆ ಹತ್ರ ಇರೋದ್ರಿಂದ ಮಧ್ಯಾಹ್ನ ಊಟಕ್ಕೆ ಅಪ್ಪ ಇಲ್ಲ ನನ್ನ ತಮ್ಮ ಯಾರಾದರೂ ತಂದು ಕೊಡ್ತಾರೆ, ಮಮ್ಮಿ ಮಾಡಿಕೊಟ್ಟು ಕಳಿಸಿರ್ತಾರೆ. ಹಾಗಾಗಿ ನಮ್ಮನೇಲಿ ಹೆಚ್ಚಾಗಿ ಮಾಡಲ್ಲ. ಮತ್ತು ಇವರಿಗೂ ದೋಸೆ ಇಡ್ಲಿ ಅಷ್ಟೊಂದು ಇಷ್ಟ ಆಗಲ್ಲ. ನನಗೆ ಕರ್ಣಂಗೆ ಇಷ್ಟ. ಅವ್ರಿಗೆ ಸಪ್ರೇಟಾಗಿ ನಮಗೆ ಸಪ್ರೇಟಾಗಿ ಮಾಡೋ ಬದಲು ನಾವು ಮಾಡೋದೇ ಇಲ್ಲ. ಇವತ್ತು ಮಾಡಿದೆ, ಅವರಿಗೂ ಚೆನ್ನಾಗಿ ಬಂತು, ಕ್ರಿಸ್ಪಿಯಾಗಿ ಬಂತು. ನಾನು ತಿನ್ಸಕ್ಕಾಗಲ್ಲ ಬಂಗಾರ, ನಾನು ದೋಸೆ ಹಾಕೊಡ್ಬಾರ್ದ ನಿಮಗೆ?
ನೀವೇ ತಿನ್ಸ್ಕೊಡಿ ನಂಗೆ. ಎಲ್ಲ ಮನೆಯವರು
ನೋಡಿ, ಇವನಿಗೆ ನಾನು ಊಟ ತಿನ್ನಿಸ್ಬೇಕಂತೆ, ಚಿಕ್ಕ ಹುಡುಗ ಇವನು. ಮಕ್ಳಿಗೆ ಇಷ್ಟ ಆಗೋ ಥರ ದೋಸೆ ಮಾಡೋಣ. ಮೊದಲಿಗೆ ಒಂದು ಸ್ಮಾಲ್ ಸರ್ಕಲ್ ಹಾಕಿದ್ದೀನಿ. ಇವಾಗ ಅದ್ರ ಮೇಲೆ ಇನ್ನು ಎರಡು ಇನ್ನೂ ಸ್ಮಾಲ್ ಆಫ್ ಸರ್ಕಲ್ಸ್ ಹಾಕ್ಕೊಳ್ಬೇಕು. ದ್ರಾಕ್ಷಿ ಇಡ್ತಾಯಿದ್ದೀನಿ, ಹಾಗೆ ಇಲ್ಲಿ ಬಾದಾಮ್ ಇಡ್ತಾಯಿದ್ದೀನಿ. ಇವಾಗ ಇವಾಗಲ ಲಿಡ್ನ ಕ್ಲೋಸ್ ಮಾಡಿ ಸ್ವಲ್ಪ ಬೇಗ ಬಿಡೋಣ. ನೋಡೋಣ ಬನ್ನಿ ಲಿಡ್ ಹೇಗಾಗಿದೆ ಅಂತ. ಕ್ಯೂಟಾಗಿ ಕಾಣಿಸ್ತಿದೆ ಅಲ್ವಾ? ಕರ್ಣಂಗೆ ನಾರ್ಮಲ್ ದೋಸೆ ಹಾಕ್ಕೊಟ್ಟಿದ್ದೆ, ಇವಾಗ ಇದನ್ನ ತಗೊಂಡೋಗಿ ಹಾಕ್ಕೊಡೋಣ ಬನ್ನಿ, ಹೇಗೆ ರಿಯಾಕ್ಟ್ ಮಾಡ್ತಾನೆ. ಕಣ್ಣು ಮುಚ್ಕೊಂಡಿದ್ಯಾ? ಟನ್ ಟಡಾನ್ ಅಂಟ್ಕೊಂಬಿಟ್ಟೈತೆ. ಟನ್ ಟಡಾನ್. ಹೊಟ್ಟೆ ಇಲ್ಲ, ಹೊಟ್ಟೆ ಎಲ್ಲ ಮಾಡಕ್ಕೆ ಬಂದಿಲ್ಲ. ಇವಾಗ ಜಸ್ಟ್ ಹಾಗೆ ತಿನ್ನು. ನೋಡಿ, ತಿಂದು ಟೇಸ್ಟ್ ನೋಡಿ ಹೇಗಿದೆ.
ಹ್ಮ್ ಚಟ್ನಿ ಕೊಡಿ ನೀ ಅಮ್ಮ, ಚಟ್ನಿ ಕೊಡಿ.
ಸುಡ್ತಿದೆ, ಹುಷಾರು. ಚಟ್ನಿ ಅಲ್ಲೇ ಇರೋದು ಹಚ್ಕೊಂಡು ತಿನ್ನು, ಖಾಲಿ ಮಾಡು. ಚಟ್ನಿ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಗೈಸ್ ಇವನಿಗೆ. ನಮ್ಮ ಮಮ್ಮಿ ದೋಸೆ ಮಾಡಿ ಕೊಟ್ಟು ಕಳಿಸಿದಾಗ ನನಗೆ ದೋಸೆ ಕೊಡಲ್ಲ. ಅವಾಗ ನಮ್ಮ ಮಮ್ಮಿ ನನಗೆ ಸಪ್ರೇಟ್ ಪಲ್ಯ ಮಾಡಿಬಿಟ್ಟು ಇವನಿಗೆ ಸಪ್ರೇಟ್ ಚಟ್ನಿ ಕೊಟ್ಟು ಕಳಿಸ್ತಾರೆ. ಇವನ ಜೊತೆಗೆ ಹಾಕ್ಕೊಟ್ರೆ ನನಗೆ ಯಾವುದೇ ಕಾರಣಕ್ಕೂ ಕೊಡಲ್ಲ.
ಇದನ್ನ ಟಿ ವಿದು ಬಾಕ್ಸ್ನ ಏನು ಮಾಡ್ಕೊಂಡಿದ್ದಾನೆ, ವ್ಯಾನ್ ಮಾಡ್ಕೊಂಡಿದ್ದಾನೆ, ಇದರಲ್ಲೇ ಆಟ ಆಡ್ತಿದ್ದಾನೆ. ಅವರಪ್ಪ ಅದನ್ನ ತಗೋ
ನೋಡಿ, ಗ್ಲಾಸ್ ತರ ಮಾಡ್ಕೊಂಡಿದ್ದೀನಿ ಮಶ್ರೂಮನ್ನ. ನೋಡಿ, ಗ್ಲಾಸ್ ತರ ಮಾಡ್ಕೊಂಡಿದ್ದೀನಿ.
ಅವರಪ್ಪ ಇದು ತಗೊಳ್ಬೇಡ, ಅಕಸ್ಮಾತ್ ಟಿ ವಿ ಏನಾದರೂ ಪ್ರಾಬ್ಲಮ್ ಆಯಿತು ಅಂದರೆ ತಗೊಂಡೋಗಕ್ಕೆ ಬೇಕು ಅಂತ ಹೇಳ್ತಿದ್ದಾರೆ. ಬಟ್ ಅವನು ಕೇಳಲ್ಲ, ಅವನಿಗೆ ಇದೇ ಬೇಕಂತೆ ಆಟ ಆಡೋಕ್ಕೆ. ಮಧ್ಯಾಹ್ನದ ಊಟಕ್ಕೆ ನಾನು ಕರ್ಣ ಇಬ್ಬರು ದೋಸೆನೇ ತಿನ್ಕೊಂಡ್ವಿ. ಇವಾಗ ಅವ್ರು ಬಂದಮೇಲೂ ಅವರಿಗೆ ದೋಸೆನೇ ಹಾಕ್ಕೊಡ್ಬೇಕು. ಅವ್ರಿಗೆ ಅದಕ್ಕೆ ಇಷ್ಟ ಆಗಲ್ಲ ದೋಸೆಗಳು. ದೋಸೆ ಏನಾದರೂ ಮಾಡ್ತು ಅಂತಂದರೆ ಬೆಳಿಗ್ಗೆ, ಸಂಜೆ, ಮಧ್ಯಾಹ್ನ ಎಲ್ಲ ಬರೀ ಅದೇ ತಿನ್ನಿಸ್ತೀಯ ಅಂತ ಹೇಳ್ತಾರೆ. ಯಾಕೆ ಅಂತಂದರೆ ಇವತ್ತು ಸಾಂಬಾರು ಅಡುಗೆ ಏನೂ ಮಾಡ್ತಾಯಿಲ್ಲ ಅಂತಂದರೆ ಸಂಡೇ ನಾವು ನಾನ್ ವೆಜ್ ಮಾಡಿರಲಿಲ್ಲ ಅಲ್ವಾ, ಹಾಗಾಗಿ ಕರ್ಣಂಗೆ ನಾನ್ ವೆಜ್ ಅಂದರೆ ಇಷ್ಟ ಪಾಪ, ಅದಕ್ಕೆ ಮಾಡಿಕೊಡೋಣ ಇವತ್ತು ಅಂತ. ಅದಕ್ಕೆ ಅವ್ರು ಬಂದಮೇಲೆ ಈವ್ನಿಂಗು ಚಿಕನ್ ಏನಾದರೂ ತರಿಸಿ ಚಿಕನಲ್ಲಿ ಏನಾದರೂ ಮಾಡಿಕೊಡೋಣ. ಇವಾಗ ಮಧ್ಯಾಹ್ನಕ್ಕೆ ದೋಸೆನೇ ಇದೆಯಲ್ಲ, ಹಾಗೆ ದೋಸೆನೇ ಹಾಕ್ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಅವ್ರು ಬಂದಮೇಲೆ ಏನು ಹೇಳ್ತಾರೆ ಅಂತ. ಬಂದಿದೆ ಗೈಸ್, ಬಿಸಿಲಂತೂ ಸಿಕ್ಕಾಪಟ್ಟೆ ಬಂದಿದೆ. ಅಣ್ಣ ಆಟ, ಅವ್ನು ನಾನು ಎಲ್ಲಿರ್ತೀನಿ ಅಲ್ಲೇ ಇರಬೇಕು ಅವನು. ನನ್ನ ಬಾಲ ಇವನು, ಅವನೊಬ್ಬನೇ ಸೆಪ್ರೇಟಾಗಿ ಹೋಗಿ ಆಟ ಆಡಬೇಕು. ಹ್ಞೂ ಕರ್ಣ ನೋಡಿ ಗೈಸ್ ಹೆಂಗ್ ಅಳ್ತಿದ್ದಾನೆ ಅಂತ. ಕರ್ಣ ಯಾಕೆ ಅಳ್ತಿರ್ಬೋದು? ಮಲಗಿಸ್ತೀನಿ ಅಂತ ಅಳ್ತಿದ್ದಾನೆ. ಬಿಸಿಲಿದೆ, ಮಲ್ಕೋ ಕರ್ಣ. ಸ್ಕೂಲಿಗೆ ಹೋದಾಗ ದಿನ ಮಲ್ಕೊಳ್ಳಲ್ಲ, ಸ್ಕೂಲಿಗೆ ಹೋಗಿ ದಿನ ಮಲಗಿಸ್ತೀವ ಇಲ್ಲ ಅಲ್ವಾ? ಮನೇಲಿ ಇದ್ದಿದ್ದ ದಿನ ಮಲ್ಕೋ, ರೆಸ್ಟ್ ಮಾಡು ಅಂದ್ರೆ ಮಲ್ಕೊಳಕ್ ಇಷ್ಟ ಕಷ್ಟ ಇವನ್ಗೆ. ಇವಾಗ ಮಲ್ಕೊಳಕ್ ಇಷ್ಟ ಅಳ್ತಿದ್ದಾನಲ್ವಾ, ಮಲ್ಕೊಂಡ್ಮೇಲೆ ವಿಡಿಯೋ ಮಾಡ್ತೀನಿ ನೋಡಿ, ಎದೊಳ್ಸಿದ್ರು ಎದೊಳಲ್ಲ. ಕರ್ಣನ ಇವಾಗ ಮಲಗಿಸ್ದೆ, ಮಲ್ಕೊಂಡ ಅವನು. ಮಲ್ಕೊಳ್ಳಲ್ಲ ಅಂತ ಹಠ ಮಾಡ್ತಾಯಿದ್ದೆ, ಇವಾಗ ಮಲಗಿಸ್ಬಿಟ್ಟು ಬಂದಿದ್ದೀನಿ. ಹಾಗೆ ಇವಾಗ ಬಿಸಿಲು ಜಾಸ್ತಿ ಇದೆಯಲ್ಲ, ಹಾಗಾಗಿ ಸ್ವಲ್ಪ ಬಟ್ಟೆನ ವಾಷಿಂಗ್ ಮಿಷಿನ್ಗೆ ಹಾಕೋಣ. ಇವಾಗ ಬಟ್ಟೆ ಆಲ್ರೆಡಿ ಒಣಗಕ್ಕೆ ಹಾಕಿದ್ನಲ್ಲ ಮೊನ್ನೆ, ಅದು ಎತ್ಕೊಳ್ಬೇಕು. ಒಣಗಿರಲಿಲ್ಲ ನೆನ್ನೆ ಫುಲ್ ಮಳೆ, ಇವತ್ತು ಚೆನ್ನಾಗಿ ಒಣಗಿದೆ. ಬಟ್ಟೆಗಳು ಎತ್ಕೊಂಡು ಇವಾಗ ಬೇರೆ ಬಟ್ಟೆಗಳನ್ನ ವಾಷಿಂಗ್ ಮಿಷಿನ್ಗೆ ಹಾಕಿ ಅದನ್ನೂ ಒಣಗಿಸ್ಕೋಬೇಕು. ನಾಳೆ ಹೇಗಿರುತ್ತೆ ಅಂತ ಹೇಳೋಕ್ಕಾಗಲ್ಲ ವೆದರು. ಇವತ್ತು ಬಿಸಿಲಿದೆಯಲ್ಲ, ಹಾಗಾಗಿ ಇವತ್ತೆಲ್ಲ ಹಾಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇವರು ಬರಲ್ಲ, ಲೇಟ್ ಆಗುತ್ತೆ, ಸಿಕ್ಸ್ ತರ್ಟಿ ಆಗುತ್ತೆ ಬರೋದು ಅಂತ ಹೇಳಿದ್ರು. ನೋಡೋಣ ಅವ್ರು ಬಂದಮೇಲೆ ಡಿನ್ನರಿಗೆ ನಾನ್ ವೆಜ್ ಮಾಡಬೇಕು. ನಿನ್ನೆ ವೆದರಿಗೂ ಇವತ್ತು ವೆದರಿಗೂ ನೋಡಿದ್ರೆ ಫುಲ್ಲು ಆಪೋಸಿಟ್ಟು. ನಿನ್ನೆ ಬಿಸಿಲೇ ಇರಲಿಲ್ಲ, ಇವತ್ತು ಫುಲ್ಲು ಬಿಸಿಲು. ಎಷ್ಟು ಬಿಸಿಲಿದೆ ನೋಡಿ. ನೋಡಿ, ನನ್ನ ಹತ್ರ ಇರೋ ದೊಡ್ಡ ಸೈಜ್ ಬಳೆಗಳು ತೊಗೊಂಡಿದ್ದೀನಿ. ಇದು ಬೇಕು ಅಂತ ತೊಗೊಂಡಿರೋಂಥದ್ದಲ್ಲ, ಅರ್ಶಿನ ಕುಂಕುಮಕ್ಕೆ ಹೋದಾಗ ಬಳೆಗಳು ಕೊಟ್ಟಿರ್ತಾರೆ, ಅವ್ರಿಗೆ ಸೈಜ್ ಗೊತ್ತಿರಲ್ಲ, ಹಾಗಾಗಿ ಯಾವ ಸೈಜ್ ತಂದಿಟ್ಟಿರ್ತಾರೆ ಅದನ್ನು ನಾವು ತೊಗೊಳ್ಬೇಕಾಗತ್ತೆ. ಇವಾಗ ಹಾಕ್ಕೊಂಡು ತೋರಿಸ್ತೇನೆ ಹೇಗೆ ಕಾಣಿಸುತ್ತೆ ಅಂತ. ನೋಡ್ತಿರ್ಬೋದು ಹೇಗೆ ಕಾಣಿಸ್ತಿದೆ, ಎಷ್ಟು ದೊಡ್ಡದು ಅಂತ. ಹಾಗೆ ಲುಕ್ ವೈಸು ಚೆನ್ನಾಗಿ ಕಾಣಿಸ್ತಾ ಇಲ್ಲ.
ಇದ್ಯಾಕೆ ಬಳೆ ತೋರಿಸ್ತಿದ್ದಾಳೆ ಅಂದ್ಕೊಂಡ್ರ? ಹೀಗೆ ಸ್ವಲ್ಪ ದೊಡ್ಡ ಸೈಜ್ ಇದೆ ಅಥವಾ ಚೆನ್ನಾಗಿ ಕಾಣಿಸ್ತಿಲ್ಲ, ನಮ್ಮ ಡ್ರೆಸ್ಸಿಗೆ ಮ್ಯಾಚ್ ಆಗ್ತಿಲ್ಲ ಅನ್ನೋದನ್ನ ಹೇಗೆ ನಾವು ಆಲ್ಟರ್ ಮಾಡ್ಕೊಂಡು ನಮಗೆ ಬೇಕಾಗಿರೋ ಥರ ಮಾಡ್ಕೊಳ್ಬೋದು ಅಂತ ತೋರಿಸ್ತೀನಿ ಬನ್ನಿ. ನೋಡಿ ಗೈಸ್, ನಾನು ಅವ್ನು ಹೆಂಗೋ ಮಲ್ಕೋಣ ಅಂತ ಅಂದ್ಬಿಟ್ಟು ವೀಡಿಯೋ ಮಾಡಿಬಿಟ್ಟು ಇವಾಗ ಏನಾದರೂ ಮಾಡೋಣ ಅಂದ್ಕೊಂಡು ಬಂದೆ. ಸ್ವಲ್ಪ ಹೇಳ್ತಿದ್ದಂಗೆ ಎದ್ದು ಬಂದಿದ್ದಾನೆ. ವೀಡಿಯೋ ನಿದ್ರೆ ಮಾಡಾಯಿತು, ಏನು ಮಾಡ್ತಿದ್ಯಮ್ಮ ಅಂತ. ಎಷ್ಟು ನಾಟಕ ಆಡ್ತಾನೆ ಅಂದರೆ ನಿಜ ನಿದ್ರೆ ಮಾಡ್ತಿದ್ದಾನೇನೋ ಅನ್ನೋ ಮಲಗಿದ ಕಳ್ಳ. ಹ್ಞೂ ಕಳ್ಳ. ಎಸ್, ಇವಾಗ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಹೋಗೋ ಮಲ್ಕೊಳ್ಳೋ. ಇವನಿಗೆ ಆ್ಯಕ್ಟಿವಿಟಿ ಮಾಡಿಸೋಣ ಅಂತ ಅಂದ್ಕೊಂಡೆ, ಬಟ್ ಇವ್ನು ಬ್ಯಾಡ್ ಬಾಯ್, ಅದಕ್ಕೆ ಇವ್ನಿಗೆ ಯಾವುದೇ ಆ್ಯಕ್ಟಿವಿಟಿ ಮಾಡಿಸ್ತಲ್ಲ, ನಾನೇ ಕ್ರಾಫ್ಟ್ ಮಾಡ್ತಾಯಿದ್ದೀನಿ. ಫೈನಲಿ ಬ್ಯಾಂಗಲ್ ರೆಡಿ ಆಯಿತು ನೋಡಿ. ಆವಾಗಲೇ ಇದ್ದಿದ್ದ ಬಳೆಗೂ ಈ ಬಳೆಗೂ ಎಷ್ಟು ಡಿಫ್ರೆನ್ಸ್ ಕಾಣಿಸ್ತಿದೆ ಅಂತ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಇದೊಂದೇ ಅಲ್ಲ, ನಮ್ಮ ಕ್ರಿಯೇಟಿವಿಟಿಗೆ ತಕ್ಕ ಹಾಗೆ ಡಿಸೈನ್ಸ್ಗಳನ್ನ ಮಾಡ್ಕೊಳ್ಬೋದು. ಇನ್ನೂ ಡಿಸೈನ್ಸ್ಗಳನ್ನ ಮಾಡಿ ತೋರಿಸ್ತೀನಿ. ನಿಮ್ಗೇನಾದರೂ ಇಷ್ಟ ಆಗಿದ್ರೆ ಇನ್ನೂ ಇದೇ ರೀತಿ ವೀಡಿಯೋಸ್ಗಳು ಬೇಕು ಅಂತಂದರೆ ಕಮೆಂಟ್ ಮಾಡಿ.
ವಿಡಿಯೋ ತುಂಬ ಲಾಂಗ್ ಆಗುತ್ತೆ ಅಂತ ಹೇಳಿ ಬಳೆ ಹೇಗೆ ಮಾಡೋದು ಅನ್ನೋ ಕ್ಲಿಪ್ಪಿಂಗ್ಸ್ಗಳನ್ನ ಹಾಕಿಲ್ಲ, ಅದನ್ನ ಸಪ್ರೇಟಾಗಿ ಹಾಕ್ತೀನಿ. ನಿಮಗೇನಾದರೂ ಬ್ಯಾಂಗಲ್ ಹೇಗೆ ಮಾಡಿದೆ ಅನ್ನೋ ವಿಡಿಯೋ ಬೇಕು ಅಂತಂದರೆ ಎಸ್ ಅಂತ ಕಮೆಂಟ್ ಮಾಡಿ.
ಎಲ್ಲೋಗ್ತಿದ್ರಾ ಮಿಸ್ಟರ್ ಕರ್ಣ?
ವಾಕಿಂಗ್.
ವಾಕಿಂಗ್. ಪಾಪ ಬೆಳಿಗ್ಗೆಯಿಂದ ಮನೆಯಲ್ಲೇ ಇದ್ನಲ್ಲ, ಹಾಗಾಗಿ ಸ್ವಲ್ಪ ಹಾಗೆ ಓಡಾಡ್ಸ್ಕೊಂಡು ಕರ್ಕೊಂಡು ಹೋಗೋಣ ಅಂದ್ಕೊಂಡು ಕರ್ಕೊಂಡು ಬಂದಿದ್ದೀನಿ.
ಅಮ್ಮ ಅಲ್ಲಿ ಮೆಹಂದಿ ಗಿಡ ಐತಲ್ಲ.
ನಾಳೆಯಿಂದ ಸಾಹೇಬ್ರು back to school. Three days long gap ಇತ್ತು. Yes, stop. ಹಾಂ, ಇವಾಗ ರಿಟರ್ನ್ ಬನ್ನಿ. ಸಾಕು ಕಂದ, ಅಷ್ಟು ದೂರ ಎಲ್ಲ ಹೋಗ್ಬಾರ್ದು. ನೋ,
ಅಮ್ಮ ಅಷ್ಟು ಅಷ್ಟೇ. ಇಲ್ಲ ಸ್ಟಾಪ್.
ಇವಾಗ ಬನ್ನಿ ವಾಪಸ್ ಹೋಗೋಣ ಈಗ.
ಮತ್ತೆ
ಎಸ್ ನಡಿ.
ಓಕೆ ಓಕೆ
ಕರ್ಣನ್ ಕರಿತೈತೆ ಹಸು. ಕರ್ಣ, ಹಸು ಕರಿತೈತೆ ನಿನ್ನ, ಕರ್ಣ ಅಂತ.
ಸ್ಟಾಪ್. ಸಿಗ್ನಲ್ ಈಗ. ಈಗ stop, red light.
Red light.
ಹಾ, ಈಗ ಗ್ರೀನ್ ಲೈಟ್, ರೆಡ್ ಲೈಟ್ ಈಗ.
ಈಗ ಗ್ರೀನ್ ಲೈಟ್, ಈಗ ರೆಡ್ ಲೈಟ್, ಈಗ ರೆಡ್ ಲೈಟ್, ಈಗ ರೆಡ್ ಲೈಟ್ ಅಮ್ಮ, ಈಗ ರೆಡ್ ಲೈಟ್.
ಇವತ್ತು ಸುಮ್ಮನೆ ರಜಾ ಕೊಟ್ಟಿದ್ದು ವೇಸ್ಟು. ಅಷ್ಟು ಚೆನ್ನಾಗಿ ಬಿಸಿಲಿದೆ, ವೆದರ್ ಒಂದು ತುಂಬ ಚೆನ್ನಾಗೇ ಇತ್ತು. ಸ್ಕೂಲ್ ಡೇ ಇನ್ನೇನು ಹತ್ರ ಬಂತು, ಡ್ಯಾನ್ಸು ಪ್ರಾಕ್ಟೀಸ್ ಮಾಡ್ದಂಗಲ್ಲ ನಮಗೆ, ಹಾಗೆ ಪಾಠ ಮಾಡ್ದಂಗೆಲ್ಲ.
ಈಗ ಗ್ರೀನ್ ಲೈಟ್.
ಸುಮ್ಮನೆ ಎರಡು ದಿನ ವೇಸ್ಟ್ ಆಯ್ತು. ನಿನ್ನೆ ಕೊಟ್ಟಿದ್ದು ಓಕೆ, ಇವತ್ತು ಬಿಸಿಲಿತ್ತು, ರಜಾ ವೇಸ್ಟ್ ಆಯ್ತು. ಇಲ್ಲಿ ನೋಡಿ ಹಸು.
ಗಮ್ಮಂತಿದ್ದೀರಿ
ವಾಕಿಂಗ್ ಮುಗಿಸ್ಕೊಂಡು ಇವಾಗ ಮನೆ ಹತ್ರ ಬಂದ್ವಿ.
ಅಮ್ಮ, ಈಗ ಮುದ್ರು ಮನೆ ನೋಡ್ಕೊ ಹೋಗಮ್ಮ.
ಇಲ್ಲೈತೆ, ಸ್ವಲ್ಪ ಐತೆ ನೋಡು. ಬೇಗ ಹಾಕು, ನಿನ್ನ ಕೈಯಲ್ಲಿ ಮುಟ್ಬೇಡ, ಕಾಲಲ್ಲಿ ಟಚ್ ಮಾಡಿ. ಇಲ್ಲೇ ಐತೆ ಬಾ, ಅಷ್ಟು ಸಂಜೆ ಒಳಗಡೆ ಹಾಕ್ಬೇಡ, ಬಾರ ಇಲ್ಲಿ ತಂದ. ಆಟಾಡು ಹಂಗೆ ಹೋಗಿ, ಕೈಯಲ್ಲೇ ಆಟಾಡು. ಮುಟ್ ಮಣ್ಣು ಮುಟ್ಟಿದ್ರೆ ಏನಾಗಲ್ಲ. ಇವಾಗ ಬಂದಿದ್ದಾರಂತೆ, ಕೆಳಗಡೆ ಹೋಗಬೇಕು. ಮಮ್ಮಿ ಬ್ಲೌಸಲ್ಲೇ ಕೊಟ್ಟಿದ್ದಾರೆ, ಅದನ್ನ ಇಸ್ಕೊಂಡು ಬರಕ್ಕೆ ಹೋಗ್ಬೇಕು. ಮಮ್ಮಿನೇ ಹೊಲಿತಾರೆ, ಬಟ್ ಅವ್ರ ಬ್ಲೌಸ್ ಹೊಲ್ಕೊಡೋಕ್ಕೆ ಅವ್ರಿಗೆ ಫ್ರೀ ಇಲ್ಲದೆ ಇಲ್ಲೇ ಬೇರೆಯವ್ರಿಗೆ ಕೊಟ್ಟಿದ್ರು, ಅದನ್ನ ಇಸ್ಕೊಂಡು ಬರಕ್ಕೆ ಹೋಗ್ತಾ ಇದ್ದೀವಿ. ಗೊತ್ತಾ ನಿಮ್ಮನ್ನ?
ಹ್ಮ್ ಹ್ಮ್
ಸಾಕು ಸಾಕು,
ಹ್ಮ್ ಹ್ಮ್ ಸರಳ.
ರೋಡು ಕಣ ಇದು. ಹ್ಞೂ ನಡೀರಿ ಹೋಗೋಣ.
ಹ್ಮ್ ಕುತ್ಕೋ ಸರಿ ಈಗ. ಹ್ಮ್.
ತಿರ್ಕ ಕೂತ್ಕೊತೀವಿ.
ಸರಿ ಬಾಯ್ ಕಣ.
ಸರಿ
ಹ್ಞೂ ನಾನು ಬೇಡವಾ ಮತ್ತೆ ಬಾಯ್ ಅಂತ ಹೇಳ್ತಿದ್ಯಾ?
ಬೇಕು. ಅತ್ತೆ ಅತ್ತೆ
ಏನು
ಕಪ್ಪ ಖಾಲಿ
ತಗೊಬರಕ್ಕೆ ಅಂತಂದರೆ ಅಲ್ಲೇ ಹೋಗಿ ಕಾಫಿ ಇಸ್ಕೊಂಡು ಆರಾಮಾಗಿ ಕುಡ್ಕೊಂಬರ್ತಾರೆ. ಇವನ್ ಮುಖ ಮುಖ ನೋಡ್ತಾನೆ.
ಪೇಪರ್ ಕಪ್ಪಲ್ಲಿ ಕುಡಿಬೇಡ ಅಂತ ಹೇಳ್ದೆ ತಾನೆ.
ಅವನಿಗಿರೋ ಕಾಮನ್ ಸೆನ್ಸ್ ನಿಮಗಿಲ್ವಾ? ಜಾಣಮರಿ. ಯಾವ ಕುಡಿಬಾರ್ದು ಬಂಗಾರ? ಪೇಪರ್ ಕಪ್ಪಲ್ಲಿ ಯಾಕೆ ಕುಡಿಬಾರ್ದು?
ಇನ್ಫೆಕ್ಷನ್ ಆಗುತ್ತೆ, ಏನೇನೋ ಸಿಕ್ಕಿರ್ತವೆ, ಏನೇನೋ ಸಿಕ್ಕಿರ್ತವೆ
ಏನಾಗುತ್ತೆ? ಅಲ್ಲ ಏನಾಗುತ್ತೆ? ಅಲ್ಲ ಇದು ಇವಾಗೇನೋ ಹೇಳ್ದಲ್ಲ.
ಪೇಪರ್ ಕಪ್ಪಲ್ಲಿ.
ಅಲ್ಲ ಇವಾಗೇನೋ ಏನೋ ಆಗುತ್ತೆ ಅಂದಲ್ಲ.
ಏ ಇಲ್ಲಿ ಏನೇನೋ ಬಿದ್ದಿರ್ತವೆ ಪೇಪರ್ ಕಲ್ಗೆ, ಅದಕ್ಕೆ.
ಹ್ಮ್ ಶುಭ.
ನೈಟ್ ಊಟಕ್ಕೆ ಚಿಕನ್ ಸಾಂಬಾರು ಮಾಡ್ತಾಯಿದ್ದೀನಿ. ಅರಿಶಿನ ಈರುಳ್ಳಿ ಒಗ್ಗರಣೆ ಹಾಕೋಕ್ಕೆ ಮೊದಲಿಗೆ ಬೆಳ್ಳುಳ್ಳಿ, ಈರುಳ್ಳಿ, ಶುಂಠಿ, ಮೆಣಸು, ಅರಿಶಿಣ ಹಾಗೂ ಕೊತ್ತಂಬರಿ ಸೊಪ್ಪನ್ನ ಹಾಕಿ ರುಬ್ಕೊಳ್ತಿದ್ದೀನಿ. ಇವಾಗ ಎಣ್ಣೆ ಕಾಯಕ್ಕಿಟ್ಟು ಚಿಕನ್ನ ಅದರೊಳಗಡೆ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ನಾನು ಇವಾಗಲೇ ಚಿಕನ್ಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಯಾಕಂದರೆ ಕರ್ಣಂಗೆ ಅರಿಶಿನ ಈರುಳ್ಳಿಲೇ ಊಟ ಹಾಕ್ಕೊಡೋದ್ರಿಂದ ಚಿಕನ್ ಉಪ್ಪಿಡ್ದಿಲ್ಲ ಅಂದರೆ ಅವ್ನು ಸರಿಯಾಗಿ ತಿನ್ನೋಕ್ಕಾಗಲ್ಲ, ಹಾಗಾಗಿ ಉಪ್ಪು ಮೊದಲೇ ಹಾಕ್ತಾಯಿದ್ದೀನಿ. ಇವಾಗ ಅರಿಶಿನ ಈರುಳ್ಳಿ ಮಸಾಲೆ ಏನು ಆಡಿಸ್ಕೊಂಡಿದ್ವಿ ಅದನ್ನ ಹಾಕಿ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಹಾಗೆ ಇವಾಗ ಚಿಕನ್ ಸಾಂಬಾರಿಗೆ ಮಸಾಲ ಆಡಿಸ್ಕೊಳ್ಳೋಕ್ಕೆ ಫಸ್ಟು ಕಾಯಿನ ಕಟ್ ಮಾಡ್ಕೊಳ್ತಾ ಇದ್ದೀನಿ.
ಕಟ್ ಮಾಡ್ಕೊಂಡಿರೋಂಥ ಕಾಯಿನ ಹಾಗೆ ಮಸಾಲೆಗಳೆಲ್ಲದ್ರ ಜೊತೆನೂ ಹಾಕಿ ಒಟ್ಟಿಗೆ ಆಡಿಸೋದ್ರಿಂದ ಕಾಯಿ ಹಾಗಾಗೆ ಉಳ್ಕೊಬಿಡುತ್ತೆ. ಫಸ್ಟು ನೀರು ಹಾಕದೆ ಬರೀ ಕಾಯಿನ ಮಾತ್ರ ಒಂದು ರೌಂಡ್ ಆಡಿಸ್ಕೋಬೇಕು. ಅದರಿಂದ ನಾವು ಕಾಯಿ ತುರಿದಾಗ ಹೇಗಾಗುತ್ತೆ ಹಾಗೆ ಆಗುತ್ತೆ. ಆಮೇಲೆ ಮಿಕ್ಕಿದ ಮಸಾಲೆಗಳು ಹಾಕಿ ನೀರು ಹಾಕಿ ಆಡಿಸ್ಕೊಳ್ಬಹುದು. ಮಸಾಲೆಗೆ ಇವಾಗ ಕಾಯಿ, ಕಡಲೆ, ಶುಂಠಿ, ಚಕ್ಕೆ, ಕೊತ್ತಂಬರಿ ಸೊಪ್ಪು ಹಾಗೆ ಮಟನ್ ಸಾಂಬಾರು ಖಾರದ ಪುಡಿನ ಹಾಕಿ ರುಬ್ಕೊಳ್ಬೇಕು. ಖಾರ ಎಲ್ಲ ರುಬ್ಕೊಂಡಾಗಿದೆ. ಇವಾಗ ಇದನ್ನ ಅರಿಶಿನ ಈರುಳ್ಳಿ ಏನು ಬೇಯಿಸ್ಕೊಂಡಿದ್ವಿ ಅದರೊಳಗಡೆ ಹಾಕಿ ನೀರು ಹಾಕಿ ಬೇಯಿಸ್ಕೊಳ್ಳೋದಷ್ಟೇ. ಖಾರ ಹಾಕೋಕ್ಕಿಂತ ಮೊದಲು ಕರ್ಣಂಗೆ ಇದರಲ್ಲೇ ಅನ್ನ ಹಾಕ್ಕೊಡ್ತೀನಿ. ಅವನಿಗೆ ಅರಿಶಿನ ಈರುಳ್ಳಿಲೇ ಅನ್ನ ಮತ್ತು ಚಿಕನ್ ತಿನ್ನೋಕೆ ಇಷ್ಟ. ಹಾಗಾಗಿ ಇದೇ ಅರಿಶಿನ ಈರುಳ್ಳಿ ರಸ ಮತ್ತು ಚಿಕನ್ನ ಹಾಕಿ ಅವನಿಗೆ ಊಟ ಹಾಕ್ಕೊಡ್ತಾಯಿದ್ದೀನಿ. ಅವನಿಗೆ ಹಾಕ್ಕೊಟ್ಟಾದ್ಮೇಲೆ ಅದರೊಳಗಡೆ ನಾನು ಮಸಾಲೆ ಹಾಕ್ತೀನಿ.
ಕುತ್ಕೋ.
ಇವಾಗ ಅರಿಶಿನ ಈರುಳ್ಳಿ ಒಳಗಡೆಗೆ ಮಸಾಲೆ ಹಾಕ್ತಾಯಿದ್ದೀನಿ. ಮಸಾಲೆ ಹಾಕಿ ಸ್ವಲ್ಪ ಹಾಗೆ ಒಂದೆರಡು ನಿಮಿಷ ಬೇಯಿಸ್ಕೊಳ್ಬೇಕು ನೀರು ಹಾಕೋಕ್ಕಿಂತ ಮೊದಲು. ಆಮೇಲೆ ಎರಡು ನಿಮಿಷ ಆದಮೇಲೆ ನಮಗೆ ಸಾಂಬಾರು ಯಾವ ಕನ್ಸಿಸ್ಟೆನ್ಸಿಲಿ ಬೇಕು ಆ ಕನ್ಸಿಸ್ಟೆನ್ಸಿಲಿ.
ಸಾಂಬಾರು ಬೇಯಕ್ಕೆ ಇಟ್ಟಿದ್ದೀನಿ. ಹಾಗೆ ಇಲ್ಲಿ ಪಕ್ಕದಲ್ಲಿ ಮುದ್ದೆ ಮಾಡೋಕ್ಕೆ ಅಂದ್ಬಿಟ್ಟು ನೀರು ಕಾಯಕ್ಕೆ ಇಟ್ಟಿದ್ದೀನಿ. ಇಲ್ಲಿ ನಮ್ಮ ಕರ್ಣ ಸರ್ ಅರ್ಶಿನ ಈರುಳ್ಳಿಲಿ ಅನ್ನ ತಿಂತಿದ್ದಾರೆ. ಇವನಿಗೆ ಮಸಾಲೆ ಹಾಕಿದ ಸಾಂಬಾರು ಇಷ್ಟ ಆಗಲ್ಲ. ಅರ್ಶಿನ ಇವಾಗ ರಾಗಿ ಹಿಟ್ಟು ಹಾಕಬೇಕು. ಹಾಗೆ ಸಾಂಬಾರು ಕೂಡ ಬೆಂದಿದೆ.
ಸಾಂಬಾರು ಕುದೀತಾ ಇತ್ತಲ್ಲ, ಹಾಗಾಗಿ ಹೊಗೆ ಬರ್ತಾಯಿತ್ತು, ಅದರಿಂದ ವೀಡಿಯೋ ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ. ನಾನು ಮುದ್ದೆ ಹೇಗೆ ಮಾಡ್ತೀನಿ ಅಂತಂದರೆ ಫಸ್ಟು ಬಿಸಿನೀರನ್ನ ಕಾಯೋಕ್ಕಿಡ್ತೀನಿ. ಬಿಸಿನೀರು ಮಳ್ಳೋ ಟೈಮಲ್ಲಿ ಅದಕ್ಕೆ ಸ್ವಲ್ಪ ರಾಗಿ ಹಸಿಟ್ಟನ್ನ ಉದುರಿಸ್ಕೊಳ್ಬೇಕು. ಅದು ರಾಗಿ ಹಸಿಟ್ಟು ಉದುರಿಸಾದ್ಮೇಲೆ ಮಳ್ಳಕ್ಕೆ ಸ್ಟಾರ್ಟ್ ಆದಮೇಲೆ ಹಿಟ್ಟು ನಮಗೆ ಎಷ್ಟು ಬೇಕು, ನೀರಿಗೆ ಎಷ್ಟು ಹಿಡಿಯುತ್ತೆ ಅಷ್ಟು ಹಸಿಟ್ಟನ್ನ ಫುಲ್ ಹಾಕ್ಕೊಳ್ಬೇಕು. ಹಿಟ್ಟು ಹಾಕಿದ್ಮೇಲೆ ಐದರಿಂದ ಆರು ನಿಮಿಷ ಸ್ವಲ್ಪ ಬೇಯಕ್ಕೆ ಬಿಡಬೇಕು. ಆಮೇಲೆ ತಿರುವಬೇಕು. I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ವಿಡಿಯೋ ಹೇಗಿತ್ತು ಅನ್ನೋದನ್ನ ಕಮೆಂಟ್ ಮಾಡಿ, ಹಾಗೂ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. Thanks for watching.